పెట్టుಕೋ.
ಸ್ಟೇಟ್ ಪಟ್ಕೋ ಮಿಬ್ಜನ್
ನಾನು ನಿಮ್ಮನ್ನ ಧೈರ್ಯ ತುಂಬಕ್ ಬಂದೀನಿ. ನಿನ್ನೆ ನೋಡೋಣ, ನನ್ನ ಮಕ್ಕಳು ಅಲ್ಲೇ ಓದ್ತಾರ.
ಅವ ಹೇಳ ಹೇಳಪ್ಪ ಬಂದು
ಸ್ಟಾರ್ಟ್ ಏನಪ್ಪ? ಸ್ಟಾರ್ಟ್ ಸ್ಟಾರ್ಟ್ ಏನ?
ಸ್ಟಾರ್ಟ್.
ನಮಸ್ಕಾರ ಕರ್ನಾಟಕದ ಜನತೆಗೆ.
ಬಾಯ್
ಈಗೇನು ನಮ್ಮ ಹೆಸರಪ್ಪ ಮಾರೇಶ ಅಂತ ನಿನ್ನೆ ತಾನೇ ಏನು ಕಪ್ಪಗಲ್ ಗ್ರಾಮದಲ್ಲಿ ಏನು ಲೋಯಲ ಬಸ್ಸಿಗೆ ಗೌರ್ಮೆಂಟ್ ಬಸ್ ಗುದ್ದಿ ಸ್ಪಾಟ್ ಅಲ್ಲಿ ಮರಣ ಹೊಂದಿರತಕ್ಕಂಥ ಎರಡನೇ ಮಗ, ಇತ್ತಿಗಿರೋದು ಒಬ್ಬೇ ಮಗ.
ಬಾಯ್.
ಇವತ್ತೆಲ್ಲ ಪಾಪ ಕಣ್ಣೀರಿನಿಂದ ಇದ್ದಾರ ರೂಢಿಯಲ್ಲಿ. ನಾನು ಸರ್ವಧರ್ಮ ಸಮಾಜ ಸೇವಕರಾಗಿ Hanumantha kote ಇವತ್ತು ಇವ್ರ ಕುಟುಂಬಕ್ಕೆ ಬಂದಿರೋ ಉದ್ದೇಶ ಇಷ್ಟೇ, ಸರ್ಕಾರ ಗಂಭೀರವಾದಂತ ಈ ವಿಷಯನ ಪರಿಗಣಿಸಿ ಈ ಕುಟುಂಬಕ್ಕೆ ಆರ್ಥಿಕ ನೆರವು ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಐದು ಲಕ್ಷ ಮಕ್ಕಳು ಇವರಿಗೆ ಹೊಟ್ಟೆ ತುಂಬಲಿಕ್ಕಿಲ್ಲ. ಯಾಕಂದ್ರೆ ಆ ಮಕ್ಕಳ ಭವಿಷ್ಯತ್ತಲ್ಲಿ ಏನಾದ್ರೂ ಆಗ್ಬೋದಾಗಿತ್ತು, I A S I P S. ಯಾಕಂದ್ರೆ ಸರ್ಕಾರದ ಬಸ್ಗೆ ಏನು ಖಾಸಗಿ ಶಾಲೆ ಓದಿಸಿ ಮಕ್ಕಳು ಏನೇನೋ ಮಾಡ್ಬೇಕಂತ ಕನ್ಸು ಕಟ್ಟಿರ್ತಕ್ಕಂಥ ಮಾರಪ್ಪನ ಮಗ ಇವತ್ತು ಕಾಣದ ಲೋಕಕ್ಕೆ ಹೋಗ್ಯಾನ. ಸರ್ಕಾರ ಎಚ್ಚೆತ್ತುಕೊಂಡು ಇವ್ರಿಗೆ ಹತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು. ಹಾಗೂ ಲೋಯಲ ಶಾಲೆಯವರು ಈ ಕುಟುಂಬಕ್ಕೆ ಏನಿವತ್ತು ಕುಟುಂಬ ಮಕ್ಕಳನ್ನು ಕಳ್ಕೊಂಬಂತ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಪರಿಹಾರ ಸಹಾಯಧನ ನೀಡಬೇಕು ಹಾಗೂ ಸರ್ಕಾರದ ನೌಕರಿಯನ್ನು ಕಲ್ಪಿಸಬೇಕು ಇವ್ರ ಕುಟುಂಬಕ್ಕೆ. ನಾನು ಸರ್ವಧರ್ಮ ಸಮಾಜ ಸೇವಕನಾಗಿ Hanumantha kote ಸಾಮಾಜಿಕ ಜಾಲತಾಣ ಮನವಿ ಮಾಡ್ಕೊಳ್ತೀನಿ, ಈ ಕುಟುಂಬಕ್ಕೆ ಒಂದು ಸರ್ಕಾರ ನೌಕರಿ ಕೊಡಬೇಕು ಹಾಗೂ ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕು ಅನುದಾನ. ಇವತ್ತು ನೋಡ್ತಾ ಇದ್ದೀವಿ ಎಷ್ಟು ಕಷ್ಟ ಕಣ್ಣೀರಿನಿಂದ ಈ ಸಾಮಾಜಿಕ ಜಾಲತಾಣ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ಇವತ್ತೇನೋ ಖಾಸಗಿ ಶಾಲೆಗಳಲ್ಲಿ ಬಸ್ ನಡೆಸ್ತಕ್ಕಂಥ ಬಸ್ ಚಾಲಕರೇ, ತಾವು ನಿಧಾನವಾಗಿ ಚಲಿಸ್ರಿ, ನಿಧಾನವಾಗಿ ಮಕ್ಕಳ ಕರೆದುಕೊಂಡು ಹೋಗ್ರಿ. ಇವತ್ತು ಮಕ್ಕಳ ಕಳ್ಕೊಂಡ ತಂದೆ ತಾಯಿ ಒಬ್ಬೇ ಮಗ ಅಂತ ಮತ್ತೆ ಮಕ್ಕಳು ಹುಡ್ಸಕ್ಕಾಗತ್ತ, ಮಕ್ಕಳು ತರಕಾಗತ್ತ? ಬಹಳ ದುಃಖ ಆಗ್ತದ. ನಿನ್ನೆ ನೋಡಿ ನನಗೆ ಬಹಳ ಬಹಳ ನನ್ನ ಮಕ್ಕಳು ಅಲ್ಲೇ ಓದ್ತಾರ, ಬಹಳ ಕಣ್ಣೀರ್ ಬರ್ತದೆ, ಮಾತಾಡಕ್ ಆಗ್ತಾ ಇಲ್ಲ. ನಾವೇನು ನಮ್ಮ ಕೈಲಾದಷ್ಟು ಮುಂದಿನ ದಿನಗಳಲ್ಲಿ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಮೂಲಕ ಈ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡ್ತೀವಿ. ಹಾಗೆ ಈ ಕುಟುಂಬಕ್ಕೆ ನಾವು ಮಕ್ಕಳಾಗಿ ಇರ್ತೀವಿ ಅಂತ ಹೇಳ್ತಾ ಮರಬೇಡ, ನೀನ್ ಎದುರು ಬೇಡ, ನಾವಿದೀವಿ ನಿನ್ ಜೊತೆಗೆ. ಏನಪ್ಪ ಅಮ್ಮ, ಅಳಬೇಡ ತಾಯಿ. ನಾವು ರಾಜಕಾರಣಿ ಅಲ್ಲ, ರಾಜಕೀಯ ನಿಂದ್ರವರಲ್ಲ, ಸಮಾಜ ಸೇವನು ಬರೇ ಇಂಥವ್ರ ಕಷ್ಟದ ರೋಗಿಗಳಿಗೆ, ಕುಂಟು ರೋಗಿಗಳಿಗೆ ಬರೇ ಸಮಾಜ ಸೇವೆ ಮಾಡೋದ್ರಾಗೆ ಬಿಟ್ಬಿಟ್ಟಿನಿ ನಾನು. ಇರ್ಲಮ್ಮ, ಒಳ್ಳೇದಾಗ್ಲಿ ಅಣ್ಣ, ಧೈರ್ಯ ತಗೋಣ, ನೀನ್ ಕುಗ್ಬೇಡ, ಇರ್ಲಿ ಕುಗ್ಬೇಡ, ನೀನ್ ಕುಗ್ಬೇಡ. ಮಕ್ಕಳದ್ದು ಇಲ್ಲಿಗೆ ಭವಿಷ್ಯತ್ ಮುಗಿದ ಅನ್ಕೋಬೇಕು. ಏನಪ್ಪ ಈಗ ಬಂದಾರಂತ ಅವರು, ನೋಡೋಣ ಏನ್ ಕೊಡ್ತಾರ, ಏನ್ ಸಹಾಯ ಮಾಡ್ತಾರ ಮಾಡ್ಲಿ. ನಾವು ಸರ್ಕಾರಕ್ಕೆ ನೀವು ಇಷ್ಟೇ ಗಟ್ಟಿ ಇಡಬೇಕು, ಒಂದು ನೌಕರಿ ಕೊಡ್ಬೇಕು. ಇಪ್ಪತ್ತು ಲಕ್ಷ ರೂಪಾಯಿ ಏನು ಲೋಲ ಸಮೇತರು ಅವರು ನಿಮ್ಗೆ ಆ ಸಹಾಯಧನ ನೀಡ್ಬೇಕಂತ ಗಟ್ಟಿ ಇಡ್ರಣ, ನಾವು ಇದನ್ನ ಖಂಡಿಸ್ತೋಣ, ಮರಪಣ. ಹಾ ಯಮ್ಮ ಅಳಬೇಡ ತಾಯಿ, ಅಳಬೇಡ ಅಮ್ಮ, ಅಳಬೇಡ ಅಳಬೇಡ ಅಳಬೇಡ, ಹಾ ಅಳಬೇಡ. ನಾವು ಮಕ್ಕಳಾಗಿದ್ದೀವಿ, ಮಕ್ಕಳಾಗಿದ್ದೀವಿ, ನಾವು ಮಕ್ಕಳಾಗಿದ್ದೀವಮ್ಮ. ಹಾ ನಾವು ನಿನ್ ಜೊತೆಗೆ ಇರ್ತೀವಿ ಮರಪಣ, ನೀನೇನ್ ಚಿಂತೆ ಮಾಡ್ಬೇಡ, ನಾವ್ ಇರ್ತೀವಿ. ಹಾ ಬಹಳ.
ಮಗ ಇರೋದು.
ನನ್ನ ಮಗ ಹೋಗ್ತಾನಂತ.
ಬರ್ತಾರಮ್ಮ. ಯಮ್ಮ, ಇರ್ಲಮ್ಮ, ಬರ್ತಾರಂತವ್ರು ಸ್ವಲ್ಪ ಬರ್ತಾರ. ಬರ್ತೀವಿ ನಾವು.
ಮರಿಯಪ್ಪ ನಮಸ್ತೆ.
ಯಮ್ಮ, ಬರ್ತೀವಿ ತಾಯಿ. ಯಮ್ಮ, ನಾವು ಮಕ್ಕಳ ತಾಯಿ. ಇಲ್ಲಮ್ಮ, ಇರ್ಲಿ, ಇರ್ಲಿ, ಧೈರ್ಯ ತಗೊಂಡ್ ತಾಯಿ, ನಾವಿದೀವಿ ನಿಮ್ಮ ಮಕ್ಕಳ ಅಂತಮ್ಮ. ಯಮ್ಮ, ಬರ್ತೀವಿ ತಾಯಿ. ಕಡ್ದಿ.